ಈ ದೇವಿಯ ಫೋಟೋ ಯಾವತ್ತಾದ್ರೂ ನೋಡಿದೀರಾ? ಈಕೆ ಭ್ರಮರಿ ದೇವಿ, ಜೇನು ಹುಳಗಳ ದೇವತೆ ಅಂತಲೂ ಕರೆಯಲಾಗುತ್ತೆ. ಇವತ್ತಿನ ಕತೆ ಕೇಳಿ ತಿಳಿಯುತ್ತೆ. ಅರುಣಾಸುರ ಎಲ್ಲ ದೈತ್ಯರಂತೆ ಸಾವನ್ನ ಗೆಲ್ಲಲೆಂದೇ ಬ್ರಹ್ಮನ ಕುರಿತು ಕಠಿಣ ತಪಸ್ಸು ಮಾಡಲು ಶುರು ಮಾಡಿದ್ದ. ಹನಿ ನೀರಿನಿಂದಲೇ ನೂರಾರು ವರ್ಷಗಳ ಕಾಲ ಧ್ಯಾನದಲ್ಲಿ ನಿರತನಾಗಿದ್ದ. ಆತನ ತಪೋಶಕ್ತಿಯಿಂದ ಉದ್ಭವಿಸಿದ ಬೆಳಕು ಎರಡನೇ ಸೂರ್ಯನಂತೆ ಕಂಗೊಳಿಸ್ತಿತ್ತು. ಹೀಗೆ ಬಿಟ್ರೆ ಅರುಣಾಸುರನಿಂದ ಹೊರಬಂದ ಬೆಳಕು ಭೂಮಿಯ ನಾಶಕ್ಕೆ ಕಾರಣವಾಗುತ್ತೆಂದು ಬೇರೆ ದಾರಿ ಕಾಣದೆ ಬ್ರಹ್ಮ ಆತನಿಗೆ ಪ್ರತ್ಯಕ್ಷವಾಗಿದ್ರು. ಎಲ್ಲ ಅಸುರರಂತೆ ಮತ್ತದೇ ಸಾವು ಬಾರದ ವರ ಕೇಳಿದ್ದ ಅರುಣಾಸುರ. ನಿರಾಕರಿಸಿದ ಬ್ರಹ್ಮನಿಗೆ ತಾನು ಯಾವುದೇ ಗಂಡು ಅಥವಾ ಹೆಣ್ಣು ಮತ್ತು ಒಂದರಿಂದ ನಾಲ್ಕು ಕಾಲುಳ್ಳ ಜೀವಿಯಿಂದ ಜೊತೆಗೆ ಯಾವುದೇ ಅಸ್ತ್ರದಿಂದ ಸಾವು ಬರಬಾರದೆಂದು ಕೇಳಿದ್ದ. ಬ್ರಹ್ಮ ವರ ನೀಡಿ ಅದೃಶ್ಯರಾಗಿದ್ದರು. ನಂತರ ಎಲ್ಲ ಅಸುರರನ್ನ ಒಟ್ಟಿಗೆ ಸೇರಿಸಿಕೊಂಡು ಅಹಂಕಾರದಿಂದ ಮೂರು ಲೋಕಗಳ ನಡುಗಿಸಿ ದೇವತೆಗಳ ವಿರುದ್ಧ ಯುದ್ಧಕ್ಕೆ ಮುಂದಾದ. ಅರುಣಾಸುರನ ವರದ ಬಗ್ಗೆ ತಿಳಿದಿದ್ದ ದೇವತೆಗಳೆಲ್ಲರೂ ಬ್ರಹ್ಮನ ಬಳಿ ತೆರಳಿ.